ಇಷ್ಟೆಲ್ಲ ಮಾಡಿದ್ದ Manmohan singh ಅವರನ್ನೇ ಮರೆಮಾಚಿದ BJP. ಇದಕ್ಕೆ ನಿರ್ಮಲಾ ಸೀತಾರಾಮನ್ ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಇದೆಂಥ ಕೇಂದ್ರ ಸರ್ಕಾರ? ಇದೇನಾ ಮಾಜಿ ಪ್ರಧಾನಿಗೆ ಕೊಡೋ ಗೌರವ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶಿವಂ ಪವಿತ್ರ. ಭಾರತದ ಆರ್ಥಿಕತೆಯಲ್ಲಿ ಉದಾರೀಕರಣಕ್ಕೆ ತೆರೆದುಕೊಳ್ಳುವಂತೆ ಮಾಡಿ ಅದ್ಭುತ ವೇಗದಲ್ಲಿ ಬೆಳೆಯುವ ಆರ್ಥಿಕತೆಯನ್ನಾಗಿ ಪರಿವರ್ತಿಸಿದ ಚಾಣಾಕ್ಷ ಅನ್ನೋ ಹೆಗ್ಗಳಿಕೆ Manmohan singh ಅವರದು. ಪ್ರಧಾನಿ PV Narasimha Rao ಅವರ ಸಂಪುಟದಲ್ಲಿ ವಿತ್ತ ಮಂತ್ರಿಯಾಗಿದ್ದ ಸಿಂಗ್ ಅವರು 1991ರಲ್ಲಿ ಮಂಡಿಸಿದ ಬಜೆಟ್ ಈ ದೇಶದ ಗತಿಯನ್ನೇ ಬದಲಿಸಿದ ಮಾಂತ್ರಿಕ ಬಜೆಟ್ ಅನ್ನೋ ಖ್ಯಾತಿ ಪಡೆದಿದೆ. ಹೆಚ್ಚು ಕಮ್ಮಿ ದಿವಾಳಿಯತ್ತ ಸಾಗಿದ್ದ ದೇಶದ ಆರ್ಥಿಕತೆಯನ್ನ ಆ ಬಜೆಟ್ನಲ್ಲಿ Manmohan singh ಅಚ್ಚರಿಯ ರೀತಿಯಲ್ಲಿ ಮೇಲೆತ್ತೋಕೆ ಅಡಿಪಾಯ ಹಾಕಿದ್ರು. 1985ರಿಂದ ದೇಶದ ಆರ್ಥಿಕತೆ ಅಧಪತನದತ್ತ ಸಾಗ್ತಾ ಇತ್ತು. GDP ಕೇವಲ 3.5% ವೇಗದಲ್ಲಿ ಬೆಳೀತಾ ಇತ್ತು. ಪಾಕಿಸ್ತಾನವೇ ಭಾರತಕ್ಕಿಂತ ಹೆಚ್ಚು ವೇಗದಲ್ಲಿ ಅಭಿವೃದ್ಧಿ ಹೊಂದ್ತಾ ಇತ್ತು. ಹೂಡಿಕೆಗಳು ಬಿದ್ದು ಹೋಗಿದ್ವು. ಲೈಸೆನ್ಸ್ ರಾಜ್ನಿಂದ ದೇಶದ ಆರ್ಥಿಕತೆ ಕಂಗೆಟ್ಟಿತ್ತು. ಭ್ರಷ್ಟಾಚಾರ ತಾಂಡವವಾಡ್ತಾ ಇತ್ತು. ಅದೆಲ್ಲದರ ಪರಿಣಾಮ ವಿದೇಶಗಳಿಗೆ ಪಾವತಿಸಬೇಕಾದ ಸಾಲ ಬೆಟ್ಟದಷ್ಟಾಗಿತ್ತು. ದೇಶ ಗಂಭೀರ ಆರ್ಥಿಕ ಕುಸಿತಕ್ಕೆ ಸಿಲುಕಿತ್ತು. ವಿದೇಶಿ ವಿನಿಮಯ ಮೀಸಲು ಕೇವಲ 3 ವಾರಗಳ ಆಮದಿಗೆ ಸಾಕಾಗುವಷ್ಟು ಉಳಿದಿತ್ತು. ಭಾರತ ಸರ್ಕಾರವು ಸ್ವಿಟ್ಜರ್ಲೆಂಡ್ನ ಯೂನಿಯನ್ ಬ್ಯಾಂಕ್ನಲ್ಲಿ 20 ಟನ್ ಚಿನ್ನ ಹಾಗೂ ಬ್ಯಾಂಕ್ ಆಫ್ ಇಂಗ್ಲೆಂಡ್ನಲ್ಲಿ 47 ಟನ್ ಚಿನ್ನವನ್ನ ಅಡ ಇಟ್ಟಿತ್ತು. ಸೊ ಈ ದುಸ್ಥಿತಿಯನ್ನೇ ಅವಕಾಶವನ್ನಾಗಿ ಪರಿವರ್ತಿಸಿಕೊಂಡಿದ್ದಂಥ Manmohan singh ಅವರು ದೇಶದ ಆರ್ಥಿಕತೆಯನ್ನ ಉದಾರೀಕರಣಗೊಳಿಸೋಕೆ ಬಜೆಟ್ನಲ್ಲಿ ನಿರ್ಧರಿಸಿದ್ರು. ನಂತರ ದೇಶದ ಆರ್ಥಿಕ ಬೆಳವಣಿಗೆಯ ಗತಿಯೇ ಬದಲಾಗೋಯಿತು. ಪ್ರಧಾನಿ PV Narasimha Rao ಅವರು ತಮಗೆ ಹಣಕಾಸು ವಿಚಾರಗಳು ಅಷ್ಟೇನು ಅರ್ಥ ಆಗೋದಿಲ್ಲ ಅಂತ ಎಲ್ಲಾ ಹೊಣೆಯನ್ನ Manmohan singh ಅವರ ಮೇಲೆ ಹಾಕಿದ್ರು. ಸಿಂಗ್ ಅವರು ಪ್ರಣಬ್ ಮುಖರ್ಜಿ ಜೊತೆಗೆ ಚರ್ಚಿಸಿ ಅದಕ್ಕೂ ಮುನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿ ಗಳಿಸಿದ ಅನುಭವ ಮತ್ತು ಆರ್ಥಿಕ ವಿಷಯಗಳಲ್ಲಿ ತಮಗಿದ್ದ ಅಪಾರ ಪಾಂಡಿತ್ಯವನ್ನ ಬಳಸಿ ಬಜೆಟ್ ಅನ್ನು ರೂಪಿಸಿದ್ರು. ಅದರಲ್ಲಿ ಲೈಸೆನ್ಸ್ ರಾಜ್ ತೆಗೆದು ಹಾಕಿದ್ರು. ಬಡ್ಡಿ ದರಗಳನ್ನ ಇಳಿಸಿ ದೇಶದ ವಿವಿಧ ಕ್ಷೇತ್ರಗಳನ್ನ ಖಾಸಗಿ ಕಂಪನಿಗಳಿಗೆ ತೆರೆದ್ರು. ಬಹಳಷ್ಟು ಕ್ಷೇತ್ರಗಳಲ್ಲಿ ವಿದೇಶಿ ನೇರ ಬಂಡವಾಳಕ್ಕೆ ಅನುಮತಿಯನ್ನ ಕೊಟ್ಟರು. ಅದರಿಂದಾಗಿ ದೇಶದ ಆರ್ಥಿಕತೆ ಮುಕ್ತ ಮಾರುಕಟ್ಟೆ ಆಯಿತು. ಸೊ ಈ ಸುಧಾರಣೆಗಳನ್ನ ಗಮನಿಸಿ ವಿಶ್ವ ಬ್ಯಾಂಕ್ ಭಾರತಕ್ಕೆ ದೊಡ್ಡ ಮಟ್ಟದ ಸಾಲವನ್ನ ನೀಡಿತು. ಸೊ ಇದನ್ನ ಗಮನಿಸಿ ಬೇರೆ ಬೇರೆ ದೇಶಗಳು ಹಾಗೂ ಬ್ಯಾಂಕ್ಗಳು ಸಹ ಸಾಲವನ್ನ ಕೊಟ್ಟವು. ಆಗ ದಿವಾಳಿ ಆಗೋದ್ರಿಂದ ದೇಶ ಬಚಾವಾಯಿತು. ಮುಂದೆ ಭಾರತದ ಆರ್ಥಿಕತೆ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುವ ಆರ್ಥಿಕತೆಯಲ್ಲಿ ಒಂದಾಗಿ ಬದಲಾಯಿತು. ಇಷ್ಟೆಲ್ಲ ಮಾಡಿದ್ದ Manmohan singh ಅವರ ಕಾಲದ GDPಗೆ ಸಂಬಂಧಪಟ್ಟಂತ ಅಂಕಿಅಂಶಗಳು ಡಿಲೀಟ್ ಆಗಿರೋ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಹೌದು, ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಚರ್ಚೆ ನಡೀತಿರುವಾಗಲೇ Manmohan singh ಅವರು ನಮ್ಮನ್ನೆಲ್ಲ ಅಗಲಿದ ಈ ಸಮಯದಲ್ಲೇ ಒಂದು ವಿವಾದ ಶುರುವಾಗಿದೆ. ಯುಪಿಎ ಅವಧಿಯಲ್ಲಿ ದಾಖಲಾಗಿದ್ದ ಗರಿಷ್ಠ ಜಿಡಿಪಿ ಬೆಳವಣಿಗೆ ದರದ ವರದಿಯನ್ನ, ಇದರ ಅಂಕಿಅಂಶಗಳನ್ನ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯದ ವೆಬ್ಸೈಟ್ನಿಂದ ಡಿಲೀಟ್ ಮಾಡಲಾಗಿದೆ. ಹೌದು, ಸಚಿವಾಲಯದ ವರದಿ ವೆಬ್ಸೈಟ್ನಲ್ಲಿ ಜುಲೈ 25ಕ್ಕೆ ಪ್ರಕಟ ಆಗಿತ್ತು. ಸೊ ಇದರಲ್ಲಿನ ಮಾಹಿತಿ ಪ್ರಕಾರ 2006-7ರ ಸಾಲಿನಲ್ಲಿ Manmohan singh ಆಡಳಿತಾವಧಿಯಲ್ಲಿ ಭಾರತ 10.8ರಷ್ಟು ಬೆಳವಣಿಗೆಯನ್ನು ದಾಖಲಿಸಿತು. ಸೊ 2004ರಿಂದ 14ರ ಯುಪಿಎ ಅವಧಿಯ ಆರ್ಥಿಕ ಬೆಳವಣಿಗೆ ಅತ್ಯುತ್ತಮವಾದ ಆರ್ಥಿಕ ಬೆಳವಣಿಗೆ ಆಯಿತು. ಆದರೆ ಇದೇ ಅಂಕಿಅಂಶಗಳು ಇರುವಂತಹ ರಿಪೋರ್ಟ್ ಅನ್ನ ಕೇಂದ್ರ ಸರ್ಕಾರ ಡಿಲೀಟ್ ಮಾಡಿರೋ ವಿಚಾರ 2019ರಲ್ಲಿ ಸಖತ್ ವೈರಲ್ ಆಗಿತ್ತು. ಸೊ ಇದೀಗ Manmohan singh ಅವರು ಇಹಲೋಕ ತ್ಯಜಿಸಿದ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ವಿಚಾರ ಓಡಾಡೋಕೆ ಶುರುವಾಗಿದೆ. 2019ರ ಜುಲೈ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ 5%ಕ್ಕಿಂತಾನೂ ಕೆಳಗೆ ಜಿಡಿಪಿ ಕುಸಿದು ಆತಂಕವನ್ನು ಸೃಷ್ಟಿಸಿತು. ನೀಲ್ಸನ್ ಸಂಸ್ಥೆಯ ಸಮೀಕ್ಷೆ ಪ್ರಕಾರ ಉತ್ತರ ಭಾರತದ ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ಥಿಕ ಬಿಕ್ಕಟ್ಟು ತೀವ್ರವಾಗಿತ್ತು. ಸೊ ಇದರ ಪರಿಣಾಮ MFCG ಅಥವಾ ದಿನಬಳಕೆ ವಲಯದ ಉತ್ಪನ್ನಗಳ ಮಾರಾಟ ಗಣನೀಯ ಕುಸಿದಿತ್ತು. ಜನತೆಯ ಆದಾಯ ಕುಸಿದಿತ್ತು. ವೆಚ್ಚ ಅಥವಾ ಖರೀದಿ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತಾ ಇತ್ತು. ಚಹಾ, ಟೂತ್ಪೇಸ್ಟ್ ಇತ್ಯಾದಿ ದಿನಬಳಕೆ ವಸ್ತುಗಳ ವ್ಯಾಪಾರ ಜುಲೈ ಸೆಪ್ಟೆಂಬರ್ನಲ್ಲಿ 5%ರಷ್ಟು ತಗ್ಗಿತ್ತು. ಸೊ ಒಟ್ಟಾರೆ ಖರ್ಚು ವೆಚ್ಚ 20%ರಷ್ಟು ಉಳಿದಿತ್ತು. ಇದು ಕಳೆದ 7 ವರ್ಷಗಳಲ್ಲಿಯೇ ಗರಿಷ್ಠ ಕುಸಿತ ಅಂತ ನೀಲ್ಸನ್ ವರದಿ ಹೇಳಿತ್ತು. ಅಷ್ಟೇ ಅಲ್ಲ, Centre for Monitoring Indian Economy ಬಿಡುಗಡೆಗೊಳಿಸಿದಂತ 2019ರ ವರದಿ ಪ್ರಕಾರ ನಿರುದ್ಯೋಗದ ದರ 2019ರ ಅಕ್ಟೋಬರ್ನಲ್ಲಿ 8.5%ಗೆ ಏರಿಕೆಯಾಗಿತ್ತು. ಇನ್ನು ದೇಶದ ವಿದ್ಯುತ್ ಉತ್ಪಾದನೆ 2019ರ ಅಕ್ಟೋಬರ್ನಲ್ಲಿ 13.2% ಅಷ್ಟು ಕುಸಿದಿತ್ತು. ಕಳೆದ 12 ವರ್ಷಗಳಲ್ಲಿಯೇ ಗರಿಷ್ಠ ಮಾಸಿಕ ಇಳಿಕೆ ಇದಾಗಿತ್ತು. ಇನ್ನು ಜಿಡಿಪಿ ಕುಸಿತಕ್ಕೆ ಸಂಬಂಧಿಸಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತೀವ್ರ ಟೀಕೆಗೆ ಗುರಿಯಾಗಿದ್ರು. ಕೊನೆಗೆ ಜಿಡಿಪಿ ಕುಸಿತಕ್ಕೆ ಸಂಬಂಧಿಸಿದಂತೆ ನಿರ್ಮಲಾ ಸೀತಾರಾಮನ್ ಸಮಜಾಯಿಷಿಯನ್ನು ಸಹ ಕೊಟ್ಟಿದ್ರು. ಜಾಗತಿಕ ಆರ್ಥಿಕ ಮಂದಗತಿಯ ನಕಾರಾತ್ಮಕ ಪರಿಣಾಮಗಳ ಹೊರತಾಗಿಯೂ ಭಾರತದ ಜಿಡಿಪಿ ಪ್ರಗತಿ ಚೆನ್ನಾಗಿದೆ. 2014 ಮತ್ತು 19ರ ಅವಧಿಯಲ್ಲಿ ಸರಾಸರಿ 7.5% ಜಿಡಿಪಿ ಬೆಳವಣಿಗೆ ದಾಖಲಾಗಿತ್ತು. G20 ರಾಷ್ಟ್ರಗಳ ಪೈಕಿ ಗರಿಷ್ಠ ಮಟ್ಟದ್ದು ಅನ್ನೋದು ಹಣಕಾಸು ಸಚಿವರ ಸಮರ್ಥನೆ ಆಗಿತ್ತು. ಸೊ ಕಾರ್ಪೊರೇಟ್ ತೆರಿಗೆ ಕಡಿತ, ಖಾಸಗೀಕರಣಕ್ಕೆ ಆದ್ಯತೆ, ಬಂಡವಾಳ ಹಿಂತೆಗೆತ, ಬಡ್ಡಿದರ ಇಳಿಕೆ ಇತ್ಯಾದಿಗಳು ನಕಾರಾತ್ಮಕ ಪ್ರಭಾವ ಬೀರಲಿದೆ ಅಂತ ವಾದ ಮಾಡಿದ್ರು. ಸೊ ನೋಡಿದ್ರಲ್ವಾ, BJP ತನ್ನ ಹುಳುಕನ್ನ ಮುಚ್ಕೊಳ್ಳೋಕೆ ಒಳ್ಳೆ ಕೆಲಸ ಮಾಡಿದವರನ್ನೇ ಹೇಗೆ ಮರ್ಸತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.